ನಮಸ್ಕಾರ ಸ್ನೇಹಿತರೆ, ನಾವಿವತ್ತು ವೃತ್ತಗಳಿಗೆ ಸಂಬಂಧಿಸಿದ ವಿಸ್ತೀರ್ಣಗಳು ಅಧ್ಯಾಯದ ಅಭ್ಯಾಸ 5.1ರ ಒಂದನೇ ಪ್ರಶ್ನೆಯನ್ನು ಬಿಡಿಸ್ತಾ ಇದ್ವಿ. ಪ್ರಶ್ನೆ ನೋಡ್ರಿ, ಎರಡು ವೃತ್ತಗಳ ತ್ರಿಜ್ಯಗಳು ಕ್ರಮವಾಗಿ 19 ಸೆಂಟಿಮೀಟರ್ ಮತ್ತು 9 ಸೆಂಟಿಮೀಟರ್ ಇದೆ. ಈ ಎರಡೂ ವೃತ್ತಗಳ ಪರಿಧಿಗಳ ಮೊತ್ತಕ್ಕೆ ಸಮನಾದ ವೃತ್ತ ಪರಿಧಿಯನ್ನು ಹೊಂದಿರುವ ಮತ್ತೊಂದು ವೃತ್ತದ ತ್ರಿಜ್ಯವನ್ನು ಕಂಡುಹಿಡಿಯಿರಿ ಅಂತೇಳಿ ಕೇಳ್ತಾರೆ. ಮೊದಲನೇದಾಗಿ ಇಲ್ಲಿ ನಾವು ಒಂದು ವೃತ್ತವನ್ನು ತೆಗೆದುಕೊಳ್ಳೋಣ. ಅಭ್ಯಾಸ 5.1 ಪ್ರಶ್ನೆ 1. ಮೊದಲು ಒಂದು ಸಣ್ಣ ವೃತ್ತ ತಗೊಳ್ಳೋಣ. ಅದರ ತ್ರಿಜ್ಯ ಎಷ್ಟು ಕೊಟ್ಟಿದ್ದಾರೆ ಅವರು? R1 is equal to 9 centimetre. ಅದಕ್ಕಿಂತ ಸ್ವಲ್ಪ ದೊಡ್ಡ ತ್ರಿಜ್ಯ R2 is equal to 19 centimetre. ಇವೆರಡನ್ನ ಕೂಡಿಸಿದಾಗ ಇವೆರಡುಗಳ ಎರಡು ವೃತ್ತ ಪರಿಧಿಗಳಂತ್ರಿ. ವೃತ್ತ ಪರಿಧಿ ಅಂದ್ರೆ 2 pi R1 plus 2 pi R2. ಇವೆರಡನ್ನು ಕೂಡಿಸಿದಾಗ ಏನಾಗುತ್ತಾ, ಇನ್ನೊಂದು ವೃತ್ತ ಬರ್ತದಂತ್ರಿ. ಆ ವೃತ್ತದ ಪರಿಧಿ ಏನದಲ್ರಿ, ವೃತ್ತದ ಪರಿಧಿ, ಈ ವೃತ್ತದ ಪರಿಧಿಗೆ ಇವೆರಡೂ ವೃತ್ತದ ಪರಿಧಿಗಳನ್ನು ಕೂಡಿಸಿದಾಗ ನಮಗ ಇದು ವೃತ್ತದ ಪರಿಧಿ, ಮೂರನೇ ವೃತ್ತದ ಪರಿಧಿ ಬರ್ತದೆ. ಅಂದ್ರೆ ಇಲ್ಲಿ R3 is equal to question mark, R3 ಅನ್ನು ಕಂಡುಹಿಡಿಬೇಕು. ಇಲ್ಲಿ ಮೊದಲನೇ ವೃತ್ತದ ಪರಿಧಿ ಪ್ಲಸ್ ಎರಡನೇ ವೃತ್ತದ ಪರಿಧಿ is equal to ಮೂರನೇ ವೃತ್ತದ ಪರಿಧಿ. ಮೂರನೇ ವೃತ್ತದ ಪರಿಧಿ ಅಂದ್ರೆ 2 pi R3. Next 2 pi common ಅದ, 2 ಪೈ ಕಾಮನ್ ತೆಗೆದ್ರೆ R1 plus R2 is equal to 2 pi R3 ಅಂತ ತಗೋತೀವಿ. ನೆಕ್ಸ್ಟ್ ಇದು ಇಂಟು 2 ಪೈ R3 ಅದ, ಈ ಕಡೆ ಬಂದಾಗ ಏನಾಗ್ತದ, ಡಿವೈಡೆಡ್ ಬೈ ಆಗ್ತದ. ಡಿವೈಡ್ ಬೈ ಇದು ಕ್ಯಾನ್ಸಲ್, ಇದು ಕ್ಯಾನ್ಸಲ್ ಆಗ್ತದೆ ರೀ. R1 plus R2 is equal to R3. R1 ಅಂದ್ರೆ 9 ಅದ, ಪ್ಲಸ್ R2 ಅಂದ್ರೆ 19 ಅದ, is equal to R3. Therefore ಆದ್ದರಿಂದ R3 is equal to 28 centimetre. ಇದರ ಅರ್ಥ ಏನು? ಮೂರನೇ ತ್ರಿಜ್ಯದ, ಮೂರನೇ ವೃತ್ತದ ತ್ರಿಜ್ಯ ಎಷ್ಟಾಯ್ತ್ರಿ? 28 ಸೆಂಟಿಮೀಟರ್ ಆಗ್ತದೆ. ಮುಂದಿನ ಪ್ರಶ್ನೆಯನ್ನು ನೋಡೋಣ. ಪ್ರಶ್ನೆ 2ನ್ನ ನೋಡ್ರಿ ಇಲ್ಲಿ. ಎರಡು ವೃತ್ತಗಳ ತ್ರಿಜ್ಯಗಳು ಕ್ರಮವಾಗಿ 8 ಸೆಂಟಿಮೀಟರ್ ಮತ್ತು 6 ಸೆಂಟಿಮೀಟರ್ ಆಗಿವೆ. ಈ ಎರಡೂ ವೃತ್ತಗಳ ವಿಸ್ತೀರ್ಣದ ಮೊತ್ತಕ್ಕೆ ಸಮನಾದ ವಿಸ್ತೀರ್ಣವನ್ನು ಹೊಂದಿರುವ ಮತ್ತೊಂದು ವೃತ್ತದ ತ್ರಿಜ್ಯವನ್ನು ಕಂಡುಹಿಡಿಯಿರಿ ಅಂತದ. ಮೊದಲ ಎರಡು ವೃತ್ತಗಳನ್ನು ತೆಗೆದುಕೊಳ್ಳೋಣ್ರಿ. ಒಂದು ಸಣ್ಣ ವೃತ್ತ, ಅದ್ರ ಜೊತೆಗೆ ಇನ್ನೊಂದು ಅದಕ್ಕಿಂತ ಸ್ವಲ್ಪ ದೊಡ್ಡ ವೃತ್ತ. ಇವೆರಡನ್ನು ಕೂಡಿಸಿದಾಗ ಒಂದು ಮೂರನೇ ವೃತ್ತ ಸಿಗ್ತದ.
ಮೊದಲನೇ ವೃತ್ತದ ತ್ರಿಜ್ಯ R1 ಕೊಟ್ಟಾರ. R1 is equal to 8 centimetre, R2 is equal to 6 centimetre. ಹಂಗಿದ್ರೆ ಇದನ್ನು ನಾವು ಏನು ತಗೊಳ್ಳೋಣ? R3 ಅಂತ ತಗೊಳ್ಳೋಣ. ತ್ರಿಜ್ಯ R3 is equal to question mark. ನಮಗೆ ತಿಳಿದಂತೆ ವಿಸ್ತೀರ್ಣಗಳ ಮೊತ್ತ, ಇವೆರಡೂ ತ್ರಿಭುಜ, ಎರಡೂ ವೃತ್ತಗಳ ವಿಸ್ತೀರ್ಣಗಳ ಮೊತ್ತ is equal to ಮೂರನೇ ವೃತ್ತದ ವಿಸ್ತೀರ್ಣ ಅಂತಾರೆ. ಎರಡೂ ವೃತ್ತಗಳ ವಿಸ್ತೀರ್ಣ ಸೂತ್ರ ಏನ್ರಿ? Pi r square, pi r1 square plus pi r2 square is equal to pi r3 square ಅಂತ ನಾವು ಬರಿಬೇಕಾಗ್ತದೆ. ನೆಕ್ಸ್ಟ್ ಪೈ ಕಾಮನ್ ತೆಗೆದಾಗ ಏನಾಗ್ತದೆ? Pi in bracket r1 square plus r2 square is equal to pi r3 square ಅಂತ ಆಗ್ತದೆ. ಈ ಪೈ ಪೈ ಕ್ಯಾನ್ಸಲ್ ಮಾಡಿದಾಗ ಏನಾಗ್ತದೆ? R1 square plus R2 square is equal to R3 square ಆಗ್ತದೆ. R1 ಅಂದ್ರೆ 8 ಸ್ಕ್ವೇರ್ ಪ್ಲಸ್ R2 ಅಂದ್ರೆ 6 square is equal to R3 square. ಎಂಟು ಎಂಟ್ಲೆ 64, ಎಂಟೆಂಟ್ಲೆ 64 ಪ್ಲಸ್ ಆರು ಆರ್ಲೆ 36 is equal to R3 square. ಇದರ ಅರ್ಥ ಏನಿಲ್ಲಿ? 64 ಪ್ಲಸ್ 36 ಅಂದ್ರೆ 100 is equal to R3 square, R3 square. ಆದ್ದರಿಂದ R3 is equal to ಏನಾಯಿತು? ಇದು ಸ್ಕ್ವೇರ್, ಇದು ರೂಟ್ ಆಗ್ತದೆ ರೀ. 100ಕ್ಕೆ ರೂಟ್ ಆದ್ರೆ 10 ಸೆಂಟಿಮೀಟರ್ ಬರ್ತದೆ. ಅರ್ಥ ಏನಿಲ್ಲಿ? ಮೂರನೇ ವೃತ್ತ ಏನದಲ್ರಿ, ಈ ಮೂರನೇ ವೃತ್ತ ಅದರ ತ್ರಿಜ್ಯ R3 is equal to 10 centimetre ಆಗಿ ಬರ್ತದೆ. ಯಾವಾಗ ಇವೆರಡೂ ವೃತ್ತಗಳ ವಿಸ್ತೀರ್ಣಗಳ ಮೊತ್ತ ಈ ಮೂರನೇ ವೃತ್ತಕ್ಕೆ ಸಮನಾಗಿರ್ತದಲ್ಲ, ಅವಾಗ ಬರ್ತದೆ.